ಕೋಲಾರ ಜಿಲ್ಲೆ ಮತ್ತು ಶ್ರೀನಿವಾಸಪುರ ತಾಲ್ಲೂಕಿನ ನಡುವಿನ ಪ್ರಮುಖ ಸಂಪರ್ಕ ಮಾರ್ಗವಾದ ರಾಜ್ಯ ಹೆದ್ದಾರಿ ತೊಂಬತ್ತೊಂಬತ್ತು ಇದೀಗ ಅಸಹ್ಯಕರ ಸ್ಥಿತಿಗೆ ತಲುಪಿದೆ. ಮುದಿವಾಡಿ, ಕೋಡಿ ಜಾಗ, ಮಲ್ಲಸಂದ್ರ ಬಸ್ ನಿಲ್ದಾಣ ಹಾಗೂ ಮೋರಾಂಡಹಳ್ಳಿ ಸಮೀಪದ ಕಾಲೇಜು ಮುಂಭಾಗದವರೆಗಿನ ಭಾಗದಲ್ಲಿ ಅನೇಕ ಹಳ್ಳಕೊಳ್ಳಗಳು, ಗದ್ದೆಗಳು ಉಂಟಾಗಿದ್ದು ದಿನದಿಂದ ದಿನಕ್ಕೆ ರಸ್ತೆ ಹದಗೆಡುತ್ತಿದೆ. ಈ ಮಾರ್ಗವು ಕೋಲಾರ ಹಾಗೂ ಶ್ರೀನಿವಾಸಪುರ ತಾಲ್ಲೂಕುಗಳ ನಡುವೆ ನೂರಾರು ವಾಹನಗಳ ಸಂಚಾರಕ್ಕೆ ಪ್ರಮುಖ ಸಂಪರ್ಕವಾಗಿದ್ದು ವಿದ್ಯಾರ್ಥಿಗಳು, ಕಾರ್ಮಿಕರು, ರೈತರು ಹಾಗೂ ಸಾಮಾನ್ಯ ಜನರಿಗೆ ಅಪಾರ ತೊಂದರೆ ಉಂಟಾಗಿದೆ. ಮಳೆಯಿಂದಾಗಿ ರಸ್ತೆ ಬೃಹತ್ ಹಳ್ಳಕೊಳ್ಳಗಳಿಂದ ಕಿತ್ತು ಹೋಗಿ ವಾಹನ ಸಂಚಾರ ಅತ್ಯಂತ ಅಪಾಯಕಾರಿ ಸ್ಥಿತಿಗೆ ತಲುಪಿದೆ. ಮುದವಾಡಿ ಕೆರೆ ಸಮೀಪ ಹಾಗೂ ಕೋಡಿ ಜಾಗದ ಹತ್ತಿರದ ಭಾಗಗಳಲ್ಲಿ ವಾಹನಗಳು ಸಮತೋಲನ ಕಳೆದುಕೊಳ್ಳುವ ಸ್ಥಿತಿ ಉಂಟಾಗಿದೆ. ರಾತ್ರಿ ವೇಳೆಯಲ್ಲಿ ಈ ಹಳ್ಳಗಳು ಕಾಣದೇ ಅಪಘಾತದ ಭೀತಿ ಹೆಚ್ಚಾಗಿದೆ. ಸ್ಥಳೀಯ ನಾಗರಿಕರು ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಸಲ್ಲಿಸಿದರೂ ಸೂಕ್ತ ಕ್ರಮ ಕೈಗೊಳ್ಳದಿರುವುದು ಜನರಲ್ಲಿ ಅಸಮಾಧಾನ ಮೂಡಿಸಿದೆ. ಈ ಹೆದ್ದಾರಿ ಎರಡು ತಾಲೂಕಿನ ವ್ಯಾಪ್ತಿಗೆ ಬರುವುದರಿಂದ ಶ್ರೀನಿವಾಸಪುರ ಶಾಸಕರಾದ ಮಾನ್ಯ ಜಿ ಕೆ ವೆಂಕಟಶಿವರೆಡ್ಡಿ ಹಾಗೂ ಕೋಲಾರ ಶಾಸಕರಾದ ಶ್ರೀ ಕೊತ್ತನೂರು ಮಂಜುನಾಥ ಇವರಿಬ್ಬರಿಗೂ ಈ ರಸ್ತೆಯ ಸುಧಾರಣೆಯ ಜವಾಬ್ದಾರಿ ಇದೆ. ಸ್ಥಳೀಯರು, ಜನಪ್ರತಿನಿಧಿಗಳು ಚುನಾವಣೆ ಸಮಯದಲ್ಲಿ ಮಾತ್ರ ಬರುತ್ತಾರೆ, ನಂತರ ರಸ್ತೆಯ ಸ್ಥಿತಿ ಕಡೆಗಣನೆಗೆ ಒಳಗಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಕೆಲವೆಡೆ ಮೋರಿ ಕಾಮಗಾರಿಗಳು ನಡೆಯುತ್ತಿದ್ದರೂ ಅದರ ವೇಗ ಅತ್ಯಂತ ನಿಧಾನವಾಗಿದೆ. ಜನರು ದಿನಗಳು, ತಿಂಗಳುಗಳು ಕಳೆಯುತ್ತಿವೆ, ಆದರೆ ರಸ್ತೆ ದುರಸ್ತಿಯ ಕೆಲಸ ಪೂರ್ಣಗೊಳ್ಳುವ ಲಕ್ಷಣವಿಲ್ಲ ಎಂದು ಹೇಳುತ್ತಿದ್ದಾರೆ. ಹಳ್ಳಗಳು ದೊಡ್ಡದಾಗುತ್ತಿರುವುದರಿಂದ ಮಳೆ ಬಂದಾಗ ನೀರು ತುಂಬಿ ರಸ್ತೆ ಸಂಪೂರ್ಣ ಮುಚ್ಚುವ ಪರಿಸ್ಥಿತಿ ಉಂಟಾಗಿದೆ. ಶಾಲಾ, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಬಸ್ ಪ್ರಯಾಣಿಕರು ಪ್ರತಿದಿನ ಜೀವದ ಹಂಗಿನಲ್ಲಿ ಸಂಚರಿಸುತ್ತಿದ್ದಾರೆ. ಎಕ್ಸ್‌ಪ್ರೆಸ್ ಕನ್ನಡ ಸುದ್ದಿ ವಾಹಿನಿ ಈ ಕುರಿತು ಸ್ಪಷ್ಟವಾಗಿ ಆಗ್ರಹಿಸುತ್ತಿದ್ದು, ಕೋಲಾರದಿಂದ ಶ್ರೀನಿವಾಸಪುರದವರೆಗಿನ ರಾಜ್ಯ ಹೆದ್ದಾರಿ ತೊಂಬತ್ತೊಂಬತ್ತರಲ್ಲಿ ಇರುವ ಎಲ್ಲ ಹಳ್ಳಗಳನ್ನು ತುರ್ತು ಆಧಾರದ ಮೇಲೆ ಮುಚ್ಚಬೇಕು. ಜನರ ಪ್ರಾಣ ಸುರಕ್ಷತೆ ಹಾಗೂ ರಸ್ತೆ ಸಂಚಾರದ ಸುಗಮತೆಗಾಗಿ ಪಿಡಬ್ಲ್ಯೂಡಿ ಹಾಗೂ ಸ್ಥಳೀಯ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು.